DGP Ramachandra Rao ರಾಸಲೀಲೆ ವಿಡಿಯೋ ವೈರಲ್ ಪ್ರಕರಣ dcre DGP Ramachandra ರಾವನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. DGP Ramachandra Rao ಅಮಾನತುಗೊಳಿಸಿ ಸರ್ಕಾರ ಈ ಒಂದು ಆದೇಶವನ್ನು ಹೊರಡಿಸಿರೋದು. ರಾಸಲೀಲೆ ಕೇಸ್ನ ಸಂಬಂಧ DGP Ramachandra ರಾವನ್ನ ಅಮಾನತು ಮಾಡಲಾಗಿದೆ. ಕರ್ತವ್ಯ ಲೋಪದ ಆರೋಪದ ಅಡಿ ರಾಮಚಂದ್ರ ರಾವನ್ನ ಅಮಾನತು ಮಾಡಿರುವಂತದ್ದು. ನೋಡಿ, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ವೈರಲ್ ಆಗಿತ್ತು. ಸಮವಸ್ತ್ರದಲ್ಲೇ ರಾಸಲೀಲೆ ಆಡಿದ್ದ DGP Ramachandra Rao ಕಚೇರಿಯಲ್ಲೇ ಕುಳಿತು ಅಸಭ್ಯವಾಗಿ ವರ್ತಿಸಿದ್ದ ರಾಮಚಂದ್ರ ರಾವ್. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೂ ಇದೊಂಥರ ಮುಜುಗರ ಅನಿಸ್ತಾ ಇತ್ತು. ಈಗಾಗಲೇ ಬಿಜೆಪಿಗರು ಪ್ರಶ್ನೆ ಕೇಳ್ತಾ ಇದ್ರು, ಈವನ್ ಜನ ಕೂಡ, ಏನ್ ಮಾಡ್ತಾ ಇದೆ ನಿಮ್ಮ ಗೃಹ ಇಲಾಖೆ, ಶಿಸ್ತು ಅನ್ನೋದೇ ಇಲ್ವಾ, ಹೇಳರ್ ಕೇಳರ್ ಇಲ್ವಾ, ಅದಕ್ಕೆ ಈ ಥರದ ವರ್ತನೆಗಳಾಡ್ತಾ ಇದ್ದಾರಾ? ಇಷ್ಟು ಇಷ್ಟು ದೊಡ್ಡ ದೊಡ್ಡ ಅಧಿಕಾರದಲ್ಲಿ ಇರೋರು, ಆ ಹುದ್ದೆಯಲ್ಲಿರೋರು ಒಂದು ಘನತೆ ಗೌರವವನ್ನ ಕಾಪಾಡ್ಕೊಳ್ತಾ ಇಲ್ಲ, ಆ ಕಚೇರಿಗೆ ಗೌರವ ಕೊಡ್ತಾ ಇಲ್ಲ, ಆ ಸಮವಸ್ತ್ರಕ್ಕೆ ಗೌರವ ಕೊಡ್ತಾ ಇಲ್ಲ, ಹಾಗಿದ್ರೆ ನೀವು ಒಂದು ಶಿಸ್ತನ್ನ ಮೇಂಟೈನ್ ಮಾಡ್ತಾ ಇಲ್ವಾ ಅಂತ ಈ ಮುಜುಗರದಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಕ್ಷನ್ ಆಗಿದೆ. ಇತ್ತೀಚೆಗೆ ಈ ಮನುಷ್ಯನ ಮೇಲೆ ಇನ್ನೊಂದು ಆರೋಪ ಬಂದಿತ್ತು, ಆ ಪ್ರಕರಣಗಳಾದ ನಂತರ ಇದು ಇನ್ನೊಂದು. dcre DGP Ramachandra Rao ರಾಸಲೀಲೆ ಪ್ರಕರಣ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವುದು ರಾಜ್ಯ ಸರ್ಕಾರ. ಮುಂದೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಹುದು ಎಂಬ ಹಿನ್ನೆಲೆಯಲ್ಲಿ ಕೂಡಲೇ ರಾಮಚಂದ್ರ ರಾವ್ನನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಅಧಿವೇಶನದಲ್ಲಿ ಮುಜುಗರಕ್ಕೆ ಸಿಲುಕಿಸುವಂತ ಕಾರಣಕ್ಕೆ ಸಸ್ಪೆಂಡ್ ಮಾಡಲಾಗಿದೆ. ಅಂದ್ರೆ ಬೇರೆ ಬೇರೆ ಪಕ್ಷಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತಲ್ಲ, ಈ ಸರ್ಕಾರ ಬಂದ್ಮೇಲೆ ಅದು ಯಾಕೋ ಗೊತ್ತಿಲ್ಲ ಪೊಲೀಸ್ ಇಲಾಖೆಯಲ್ಲಿ ಒಂದು ಶಿಸ್ತು ಅನ್ನೋದಿಲ್ಲ ಅಂತ. ಈ ಕಳೆದ ಒಂದು ಒಂದೂವರೆ ವರ್ಷದಿಂದ ನೀವು ನೋಡ್ತಾ ಇರ್ಬೋದು, ಪೊಲೀಸ್ ಇಲಾಖೆ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳು. ಲಂಚ ತಗೊಳ್ತಾರೆ, ಆ ಜೈಲುಗಳಲ್ಲಿ ಕೈದಿಗಳಿಗೆ ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಡ್ತಾರೆ, ಬೇರೆ ಬೇರೆ ಪ್ರಕರಣಗಳಲ್ಲಿ ಭಾಗಿಯಾಗ್ತಾರೆ, ಈ ಥರದ್ದು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸಸ್ಪೆಂಡ್ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಸರ್ಕಾರ ಒಂದು ಬೀಸೋ ದೊಣ್ಣೆಯಿಂದ ಪಾರಾಗೋ ಕೆಲಸ ಮಾಡ್ದಂಗಿದೆ.
ಮಿತಿ ಐಜಿಪಿ ರಾಮಚಂದ್ರ ರಾವ್ ರಾಸಲೀಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡಿದೆ. ಯಾಕೆಂದ್ರೆ ನಿನ್ನೆ ಅವರ ಒಂದು ರಾಸಲೀಲೆಗೆ ಸಂಬಂಧಪಟ್ಟಂತೆ ವಿಡಿಯೋ ತುಣುಕುಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾವಾಗ ರಿಲೀಸ್ ಆಗತ್ತೆ, ಆದ್ರಿಂದ ಪೊಲೀಸ್ ಇಲಾಖೆಗೂ ಕೂಡ ದೊಡ್ಡ ಮಟ್ಟದ ಮುಜುಗರ ಎದುರಾಗಿದೆ. ಯಾಕೆಂದ್ರೆ ಹಿರಿಯ I P S ಅಧಿಕಾರಿಗಳು ಈ ರೀತಿಯಾಗಿ ಮಾಡ್ತಾರೆ ಅಂದ್ರೆ ಜನಸಾಮಾನ್ಯರ ರಕ್ಷಣೆಯನ್ನ ಯಾರು ಮಾಡ್ತಾರೆ? ಯಾಕಂದ್ರೆ ಪೊಲೀಸ್ ಇಲಾಖೆ ಮೇಲೆ ಜನಸಾಮಾನ್ಯರಿಗೆ ಒಂದು ಗೌರವ ಇದೆ. ನಮ್ಗೆ ಅನ್ಯಾಯ ಆದ್ರೆ ಪೊಲೀಸ್ ಇಲಾಖೆ ನಮ್ಗೆ ರಕ್ಷಣೆಯನ್ನ ಕೊಡುತ್ತೆ, ನಮ್ಮ ರಕ್ಷಣೆಗೆ ಬರುತ್ತೆ ಅಂತ ಹೇಳಿ. ಆದ್ರೆ ಇದೇ ರೀ ಈ ರೀತಿಯಾಗಿ ಮಾಡಿದ್ದೇ ಆದ್ರೆ ಅದು ಇಲಾಖೆಯೂ ಕೂಡ ಮುಜುಗರ, ಜೊತೆಗೆ ಹಿರಿಯ ಅಧಿಕಾರಿಗಳಿಗೂ ಕೂಡ ಅದು ಡ್ಯಾಮೇಜ್ ಅನ್ನ ಮಾಡ್ತಾ ಮಾಡುತ್ತೆ. ಸೊ ಆ ಕಾರಣಕ್ಕೆ ಈಗ ಸರ್ಕಾರಕ್ಕೆ ಅದು ಮುಜುಗರ ಎದುರಾಗಿರೋದ್ರಿಂದ ಸರ್ಕಾರ ಈಗ ಆ ದೃಢ ನಿರ್ಧಾರವನ್ನ ತೆಗೆದುಕೊಂಡಿದೆ. DGP Ramachandra Rao ಅವರನ್ನ ಸಸ್ಪೆಂಡ್ ಮಾಡುವ ಮೂಲಕ ಒಂದು ಕಠಿಣ ಹೆಜ್ಜೆಯನ್ನ ಇಟ್ಟಿದೆ. ಯಾಕೆಂದ್ರೆ ನೀವು ಇಂಥ ಸಂದರ್ಭಗಳು ಬಹಳಷ್ಟು ಸಂದರ್ಭಗಳಲ್ಲಿ ಸರ್ಕಾರ ಅಮಾನತು ಮಾಡಿದ್ದೆ ಆದ್ರೆ ಹಿರಿಯ ಅಧಿಕಾರಿಗಳು ಕೆ I T ಮೊರೆ ಹೋಗ್ತಾರೆ. ಕೆ I T ನಲ್ಲಿ ಎಲ್ಲೋ ಒಂದು ಕಡೆ ನಮ್ಗೆ ಅವಕಾಶ ಮತ್ತೆ ಅವಕಾಶ ಸಿಗುತ್ತೆ ಅಂತೇಳಿ ಅಂತ ಪ್ರಕರಣಗಳು ಕೂಡ ಸಾಕಷ್ಟಿದೆ. ಮತ್ತೆ ಅಲ್ಲಿ ವಾಪಸ್ಸು ಕರ್ ಕರ್ತವ್ಯಕ್ಕೆ ನೀವು ನೇಮಕ ಮಾಡಬೇಕು ಅಂತೇಳಿ ಆದೇಶಗಳು ಬಂದಿದ್ದಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಆದ್ರೆ ಈ ಸರ್ಕಾರ ಈ ವಿಚಾರದಲ್ಲಿ ಬಹಳ ನೋಡಿಕೊಂಡು ಹೆಜ್ಜೆಯನ್ನ ಇಟ್ಟಂತೆ ಕಾಣಿಸ್ತಾ ಇದೆ. ಎಲ್ಲವನ್ನ ಸಾಧಕ ಬಾಧಕಗಳನ್ನ ಅರಿತೆ, ಮುಂದೆ ಆಗಬಹುದಾದ ಡ್ಯಾಮೇಜ್ಗಳನ್ನ ಅರಿತೆ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಹಿಂದೆ ಹೋಗಿದ್ರೆ ಸರ್ಕಾರಕ್ಕೆ ಮತ್ತಷ್ಟು ಡ್ಯಾಮೇಜ್ ಆಗ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಈಗ ಇಪ್ಪತ್ತೆರಡರಿಂದ ವಿಧಾನಮಂಡಲ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ರಾಜ್ಯಪಾಲರು ಜಂಟಿ ಸದನವನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಅಂತಹ ಸಂದರ್ಭದಲ್ಲಿ ಈ ವಿಚಾರ ಎದುರಾಗಿದ್ದೇ ಆದ್ರೆ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಆಗ್ತಾ ಇತ್ತು, ಪಕ್ಷಕ್ಕೂ ಕೂಡ ದೊಡ್ಡ ಡ್ಯಾಮೇಜ್ ಆಗ್ತಾ ಇತ್ತು. ಈಗಾಗಲೇ ಸಾಕಷ್ಟು ಬಾರಿ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ, ರಾಜ್ಯದಲ್ಲಿ ಕೊಲೆ ಸುಲಿಗೆಗಳು ಹೆಚ್ಚಾಗ್ತಾ ಇದೆ, ಡ್ರಗ್ಸ್ ಹಾವಳಿ ಹೆಚ್ಚಾಗ್ತಾ ಇದೆ, ಸರ್ಕಾರ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ, ಗೃಹ ಸಚಿವರು ಅಸಮರ್ಥರಾಗಿದ್ದಾರೆ ಅನ್ನುವಂತಹ ಆರೋಪಗಳನ್ನ ನಿರಂತರವಾಗಿ ಪ್ರತಿಪಕ್ಷಗಳು ಮಾಡ್ತಾನೆ ಬರ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಹಿರಿಯ ಅಧಿಕಾರಿಯ ಪ್ರಕರಣ ಕೂಡ ಈ ರೀತಿಯಾಗಿ ಹೊರಗಡೆ ಬಂದಿರೋದ್ರಿಂದ ಸಹಜವಾಗಿ ಮತ್ತಷ್ಟು ಮುಜುಗರವನ್ನ ಎದುರಿಸಬೇಕಾಗಿತ್ತು. ಆ ಕಾರಣಕ್ಕೆ ಸರ್ಕಾರ ಈಗ ಅವರನ್ನ ಅಮಾನತು ಮಾಡುವ ಮೂಲಕ ಒಂದ್ ರೀತಿ ಮುಜುಗರದಿಂದ ಪಾರಾಗುವಂತ ಒಂದು ಪ್ರಯತ್ನವನ್ನ ನಡೆಸಿದೆ. ಆದ್ರೂ ಕೂಡ ಇದು ನಿಲ್ಲೋದಿಲ್ಲ. ಪ್ರತಿಪಕ್ಷಗಳಿಗೆ ಇದೊಂದು ರೀತಿ ಅಸ್ತ್ರ ಸಿಕ್ಕಂತೆ ಮುಂದಿನ ದಿನಗಳಲ್ಲೂ ಕೂಡ ಸರ್ಕಾರ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನ ತರುವಂತ ಒಂದು ಪ್ರಯತ್ನಗಳನ್ನ ಪ್ರತಿಪಕ್ಷಗಳು ಮಾಡುತ್ತೆ. ಸದನದಲ್ಲೂ ಕೂಡ ಇದರ ಬಗ್ಗೆ ಧ್ವನಿಯನ್ನೇ ಎತ್ತಬಹುದು. ಹಾಗೆ ಈಗ ಮುಂದಿನ ದಿನಗಳಲ್ಲೂ ಕೂಡ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಸರ್ಕಾರವನ್ನ ಕುಟುಕುವಂತ ಒಂದು ಕೆಲಸವನ್ನ ಪ್ರತಿಪಕ್ಷಗಳು ಕೂಡ ಮಾಡುತ್ತೆ. ಹಾಗೆ ಈಗ ರಾಜ್ಯದ ಜನಸಾಮಾನ್ಯರಿಗೂ ಕೂಡ ಈಗ ಒಂದು ರೀತಿ ತಪ್ಪು ಸಂದೇಶ ಈಗಾಗಲೇ ರವಾನೆ ಆಗ್ತಾ ಇದೆ. ಪೊಲೀಸ್ ಇಲಾಖೆಯ ಇಲ್ಲಿಯವರೆಗೆ ಕರ್ನಾಟಕ ಪೊಲೀಸ್ ಅಂದ್ರೆ ಬಹಳಷ್ಟು ಗೌರವವನ್ನ ಕೊಡ್ತಾ ಇದ್ರು. ಈ ರೀತಿಯಾದಂತ ಪ್ರಕರಣ ಆಗಿರೋದ್ರಿಂದ ಸಹಜವಾಗಿ ಇಲಾಖೆಯ ಮೇಲಿನ ಗೌರವ ಕೂಡ ಕುಂದುಂಟಾಗತ್ತೆ. ಹಾಗಾಗಿ ಜನಸಾಮಾನ್ಯರ ದೃಷ್ಟಿಯಲ್ಲೂ ಕೂಡ ಇಲಾಖೆಯ ಮುಜುಗರಕ್ಕೆ ಈಡಾಗುವಂತ ಒಂದು ಸನ್ನಿವೇಶ ಈಗ ಎದುರಾಗಿದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.